ಶ್ರೀ ಗುರು ರಾಘವೇಂದ್ರ ಉತ್ಸವ ಅಂತ ಮಾಡ್ತಾಯಿದ್ದೀವಿ. ಸ್ವಾಮಿಗಳ ಹೆಸರಲ್ಲಿ ಮಾಡ್ತಾ ಇರೋದು. ಸಾವಿರದ ಎಂಟು ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥರ ಮಾರ್ಗದರ್ಶನದಲ್ಲಿ ಮತ್ತು ಅವರ ಘನ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಅಂದರೆ ಇಲ್ಲಿ ಬರೋಂಥ ಎಲ್ಲ ಭಕ್ತಾದಿಗಳಿಗೂ MANTRALAYA ದಿಂದ ತರಿಸಿದಂಥ ಮಂತ್ರಾಕ್ಷ ಮತ್ತು ಎಲ್ರಿಗೂ ಊಟದ ವ್ಯವಸ್ಥೆ ಇರುತ್ತೆ. ಇಲ್ಲೊಂದು ಆರ್ಟ್ ಗ್ಯಾಲರಿ ಮಾಡ್ತಿದ್ವಿ, ತುಂಬ ಚೆನ್ನಾಗಿರುತ್ತೆ ಅದು ಆರ್ಟ್ ಗ್ಯಾಲರಿ. ಅಲ್ಲಿ ರಾಯರದು ಮತ್ತು ಸುಬುಧೇಂದ್ರ ತೀರ್ಥರದು ಇಬ್ಬರದು ಆತ್ಮಚರಿತ್ರೆ ಜೊತೆಗೆ ಅವರ ಪವಾಡಗಳು, ಮಹಿಮೆಗಳು, ಅದಕ್ಕೆ ಸಂಬಂಧಪಟ್ಟಾಗ ಒಂದು ಆರ್ಟ್ ಗ್ಯಾಲರಿ ಮಾಡಿದ್ದೀವಿ.
ಸೊ ಇದನ್ನ ಮಾಡೋ ಉದ್ದೇಶ ಏನು?
ಅಂದರೆ ಯಾರಿಗೆ MANTRALAYA ಹೋಗೋಕ್ಕಾಗಿರಲ್ವೋ ಅವ್ರು ಅಟ್ಲೀಸ್ಟ್ ಇಲ್ಲಾದರೂ ಬಂದು ನೋಡಲಿ ಅಂತ. ಇನ್ನೊಂದು ಒಂದು ಮೂವತ್ತು ಇಂಟು ನಲವತ್ತು ಅಡಿಯ ಒಂದು ರಂಗೋಲಿನ ಈಗ ಬಿಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಾಳೆ ಬೆಳಿಗ್ಗೆ ಕೂಡ ಮುಗಿಯುತ್ತೆ. ಅದೊಂದು ಹೆಚ್ಚು ಕಡಿಮೆ ಇಪ್ಪತ್ನಾಲ್ಕು ಗಂಟೆ ತಗೊಂಡು ಮಾಡಿರೋಂಥ ಒಂದು ಅತ್ಯಾಕರ್ಷಕ ರಂಗೋಲಿ. ಅದು ಕೂಡ ಇದ್ರದ್ದು ಈ ಇದ್ರದ್ದು ಒಂದು ಸ್ಪೆಷಲ್. ಸ್ವಾಮೀಜಿಗಳು ಇದ್ರದ್ದು ಶ್ರೀ ಶ್ರೀ ಸಾವಿರದ ಎಂಟು ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಪಾದಂಗಳವರೇ ಈ ಇದಕ್ಕೆ ಮುಖ್ಯ ಆಕರ್ಷಣೆ. ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ, ಮತ್ತು ಗೃಹ ಮಂತ್ರಿಗಳಾದ ಪರಮೇಶ್ವರ್ ಅವರು ಬರ್ತಾ ಇದ್ದಾರೆ, ಮತ್ತು DINESH GUNDURAO ಅವರು ಬರ್ತಿದ್ದಾರೆ. ಮತ್ತು ರಾಘವೇಂದ್ರ ಸ್ವಾಮಿಗಳ ಹೆಸರಲ್ಲಿ ಒಂದು ಪ್ರಶಸ್ತಿ ಕೂಡ ಕೊಡ್ತಾ ಇದ್ದೀವಿ ಸಾಧಕರಿಗೆ. ಅಂದರೆ ನಮ್ಮ ಕನ್ನಡಿಗರು ಯಾರು ಸಾಧನೆ ಮಾಡಿರ್ತಾರೆ ಅಂಥವ್ರಿಗೆ ಒಂದು ಇಪ್ಪತ್ತೈದು ಜನಕ್ಕೆ ಬೇರೆ ಬೇರೆ ಕ್ಷೇತ್ರದಲ್ಲಿ, ಅಂದರೆ ವಿವಿಧ ಕ್ಷೇತ್ರಗಳಲ್ಲಿ ಆಯ್ಕೆ ಮಾಡಿ ಕೊಡ್ತಾ ಇದ್ದೀವಿ. ಅದರಲ್ಲಿ ಉದಾಹರಣೆಗೆ DODDANNA ಅವ್ರಿಗೆ, ಮತ್ತು DALI DANANJAY ಅವರಿಗೆ, ಆಶಿಕಾ ರಂಗನಾಥ್, ಈಗ ಒಂದಷ್ಟು ಜನಕ್ಕೆ ನಾವು ಪ್ರಶಸ್ತಿ ಕೊಡ್ತಾ ಇದ್ದೀವಿ.